Hi friends, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ನಡುವೆ ಒಂದಷ್ಟು ಮನೆ ಕೆಲಸದಲ್ಲಿ ಹಾಗೆ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ಯಾವುದೇ ಶಾರ್ಟ್ಸ್ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಾಗೆ ಲಾಂಗ್ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆಫ್ಟರ್ ಎ ಲಾಂಗ್ ಟೈಮ್ ಸ್ವಲ್ಪ ಮೈಂಡ್ ಸ್ವಲ್ಪ ರಿಫ್ರೆಶ್ ಆಗಲಿ, ಒಳ್ಳೆ ಮೂಡ್ ಬರಲಿ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಿಮಗೆ ತಮ್ನೈಲ್ ನೋಡಿನೇ ಗೊತ್ತಾಗಿರುತ್ತೆ. ಗೊತ್ತಾಗಿಲ್ಲ ಅಂತಂದರೆ ನಾನು ಈ ವಿಡಿಯೋನಲ್ಲೇ ಹೇಳ್ತೀನಿ, ನೋಡ್ತಾ ಇರಿ. ನಾವು ಈಗ ಸದ್ಯಕ್ಕೆ ಬಂದಿರೋದು ಬ್ರೇಕ್ಫಾಸ್ಟ್ಗೆ ಅಂತ. ಬ್ರೇಕ್ಫಾಸ್ಟ್ಗೆ ನಾವಿಲ್ಲಿ ಪಾಕಶಾಲಾ ಅಂತ ಬಂದಿದ್ದೀವಿ. ಇದು ಇರೋದು ಕನಕಪುರ ಬೈಪಾಸ್ ಸ್ಟಾರ್ಟಿಂಗಲ್ಲೇ ಇದೆ. ಹಾರೋಹಳ್ಳಿ ಬಿಟ್ಟು ಕನಕಪುರಗೆ ಇನ್ನೇನು ಹೋಗುವಾಗ ಕನಕಪುರ ಬೈಪಾಸ್ ಅಲ್ಲಿ ಈ ಹೋಟೆಲ್ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು ನಮಗೆ ಬ್ರೇಕ್ಫಾಸ್ಟ್. ಇಲ್ಲಿ ಇನ್ನೊಂದು ಏನು ಹೊಸ ವಿಷಯನಪ್ಪ ಅಂತಂದರೆ ನೋಡಿಸ್ತೀವಿ, ಬಟ್ ಒಂದು ಸ್ವಲ್ಪ ಡಿಸಪಾಯಿಂಟ್ ಕೂಡ ಆಯಿತು ನಮಗೆ. ಯಾಕೆ ಅಂತಂದರೆ ನಾವು ಕೂತಿದ್ದಿದ್ದು ಬ್ರೇಕ್ಫಾಸ್ಟ್ಗೆ ಅಂತ ಟೇಬಲಲ್ಲಿ ನಾವು ಯಾವ ಸೀಟಲ್ಲಿ ಕೂತಿದ್ವಿ ಅಲ್ಲಿಗೆ ಮಾತ್ರ ಈ ಸ್ಪೆಷಲ್ ಸರ್ವಿಸ್ ಇರಲಿಲ್ಲಪ್ಪ ನಮಗೆ. ಅಲ್ಲಿ ಸೆಂಟರ್ ಲೈನಲ್ಲಿ ಎಲ್ಲೂ ನಮಗೆ ಚೇರ್ಸ್ ಸಿಕ್ಕಿರಲಿಲ್ಲ, ಅಂದರೆ ಸೀಟ್ಸು ಟೇಬಲ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಕೂತ್ಕೊಂಡ್ವಿ. ಬಟ್ ಇಲ್ಲಿಗೆ ನಾವು ಇಷ್ಟಪಟ್ಟಿದ್ದ ಸರ್ವಿಸ್ ನಮಗೆ ಸಿಗಲೇ ಇಲ್ಲ. ಏನಪ್ಪ ಅದು ಸರ್ವಿಸು ಅಂತ ನೀವೇನಾದ್ರು ಯೋಚಿಸ್ತಾ ಇದ್ದೀರಾ? ಈ ಸರ್ವಿಸ್ ಚೈನಾದಲ್ಲಿ, ಜಪಾನಲ್ಲಿ ಸಖತ್ ಇಂಪ್ರೂವ್ಡ್ ಟೆಕ್ನಾಲಜಿ. ಇದು ರೋಬೋಟಿಕ್ ಟೆಕ್ನಾಲಜಿ, ಅಂದರೆ ರೋಬೋನೇ ಬಂದು ನಮಗೆ ಊಟನ ಸರ್ವ್ ಮಾಡುತ್ತೆ. ಆ ರೀತಿಯಾದ ಟೆಕ್ನಾಲಜಿ ಇದು. ನಾವೆಲ್ಲರೂ ಬ್ರೇಕ್ಫಾಸ್ಟಿಗೆ ರೆಡಿ ಆಗಿದ್ದೀವಿ, ಒಬ್ಬೊಬ್ರು ಒಂದೊಂದು ಆರ್ಡ್ರ್ ಮಾಡಿದ್ದೀವಿ. ಈಶಾ ಅಂತೂ ನನಗೆ ಟೋಪಿ ದೋಸೆ ಬೇಕು ಅಂತ ಕೂತಿದ್ಲು. ಸರಿ ಅಂತ ಹೇಳಿ ಅವಳಿಗೆ ಟೋಪಿ ದೋಸೆ ಕೂಡ ಆರ್ಡರ್ ಮಾಡಿದ್ವಿ. ಬಟ್ ಟೋಪಿ ದೋಸೆ ಬರೋಕ್ಕೂ ಮುಂಚೆ ಇಲ್ಲಿ ಇಡ್ಲಿ ಸಾಂಬಾರು ಆರ್ಡರ್ ಮಾಡಿದರು. ನಮ್ಮ ಮನೆಯವರು, ಅಮ್ಮ, ಹಾಗೆ ನನ್ನ ತಮ್ಮ ಭವನ್, ಮೂರು ಜನನೂ ಇಡ್ಲಿ ಸಾಂಬಾರು ಡಿಪ್ ಆರ್ಡರ್ ಮಾಡಿದ್ರು. ನನಗೆ ಯೂಶ್ವಲಿ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಅಂದರೆ ನನಗೂ ಇಡ್ಲಿಗೆ ಫಸ್ಟ್ ಆಫ್ ಆಲ್ ದೂರ. ಹಾಗಂತ ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ತಿಂತೀನಿ ಅನಿವಾರ್ಯ. ಬಟ್ ಇಲ್ಲಿ ಆಪ್ಷನ್ ಬೇರೆ ಇರೋದ್ರಿಂದ ಬೇರೆ ತೊಗೊಳ್ಳೋಣ ಅಂತ ಹೇಳಿ. ಯೂಶ್ವಲಿ ನಾನು ಯಾವತ್ತೂ ಪ್ರಿಫರ್ ಮಾಡಲ್ಲ idli early morning, but idli is very good for health ಅಂತ ಹೇಳ್ತಾರೆ. ಅರ್ಲಿ ಮಾರ್ನಿಂಗ್ ಬೇರೆ ಆಯಿಲ್ ಐಟಮ್ಸು ಅದು ಬೇರೆ ಏನಾದ್ರು ತಿನ್ನೋದಕ್ಕಿಂತ ಇಡ್ಲಿ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೇನೋ ಇಡ್ಲಿ ಅಷ್ಟು ಇಷ್ಟ ಆಗಲ್ಲಪ್ಪ. ನಿಮ್ಗೆ ಯಾರಿಗಾದರೂ ಇಡ್ಲಿ ಲವರ್ಸ್ ಏನಾದರೂ ಇದ್ದರೆ ನನ್ನನ್ನು ಮಾತ್ರ ಬೈಕೋಬೇಡಿ. ಏಕೆಂದರೆ ನಮ್ಮ ಮನೆಯವ್ರು ಎಲ್ಲಿ ಹೋದ್ರೂ ಬ್ರೇಕ್ಫಾಸ್ಟ್ಗೆ ಫಸ್ಟು ಇಡ್ಲಿ ಸಾಂಬಾರು ಡಿಪ್ಪೆ ತೊಗೊಳ್ಳೋದು. ನಮ್ಮ ಈಶಂದು ಟೋಪಿ ದೋಸೆ ಅಂತೂ ಬಂದೇ ಬಿಡ್ತು. ಅವಳಂತೂ ಫುಲ್ ಖುಷಿ ಜೋಶಲ್ಲಿ ವಾವ್ ಟೋಪಿ ದೋಸೆ ಅಂತ ಖುಷಿ ಖುಷಿಯಾಗೇ ಇದ್ಲು. ನೋಡಿ ಹಾಗೆ ಘಮ್ಮಂತದೆ ಮಮ್ಮಿ ಟೋಪಿ ದೋಸೆ ಅಂತ ಹೇಳಿ ಇಷ್ಟಪಡ್ತಾಯಿದ್ಲು, ಟೋಪಿ ಟೋಪಿ ಅಂತ. See how excited she is. ಅವಳಿಗೆ ತುಂಬಾ ಎಕ್ಸೈಟ್ ಆಗಿದ್ಲು, ಟೋಪಿ ದೋಸೆ ಟೋಪಿ ದೋಸೆ ಅಂತ. ಖುಷಿ ಆಯಿತು. ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ? ಅವ್ರೇನು ಖುಷಿ ಬಯಸ್ತಾರೆ ಅದೇ ನಮಗೂ ಖುಷಿ ಆಗುತ್ತೆ. ಬಟ್ ಒಂದೊಂದು ಸತಿ ಇರಿಟೇಟ್ ಕೂಡ ಆಗುತ್ತೆ, ಅದು ಬೇರೆ ವಿಷಯ. ಜೊತೆಗೆ ನಾನು ಆರ್ಡ್ರ್ ಮಾಡಿದ್ದಿದ್ದು ಓಪನ್ ಬಟರ್ ಮಸಾಲ ದೋಸೆ. ಅದಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತೆ ಇದು. ಅದೊಂದೇ ಕಾರಣಕ್ಕೆ ಇದನ್ನು ಜಾಸ್ತಿ ಜನ ಪ್ರಿಫರ್ ಮಾಡಲ್ಲ. ಯೂಶ್ವಲ್ ಮೈಸೂರು ಮಸಾಲೆ ದೋಸೆ ಆಗಿರ್ಬೋದು ಅಥವಾ ನಾರ್ಮಲ್ ಮಸಾಲ ದೋಸೆ ಆಗಿರ್ಬೋದು, ಪೇಪರ್ ಥರ ಇರುತ್ತೆ. ಬಟ್ ಇದು ಸ್ವಲ್ಪ ಮಂದ ಇರುತ್ತೆ. ಎರಡೂ ಕಡೆ ಅದನ್ನು ಕುಕ್ ಮಾಡಿ ಫ್ಲಿಪ್ ಮಾಡಿ ಬೇಯಿಸಿ ಅದಾದಮೇಲೆ ನಮಗೆ ಕೊಡ್ತಾರೆ. ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ರೋಬೋ ಹೇಗೆ ಓಡಾಡ್ತಾ ಇದೆ. ಅವರು ಸರ್ವರ್ ಏನಿರ್ತಾರೆ ಅವರು ವೇಟರ್ ಅದಕ್ಕೆ ಫುಡ್ ಹಾಕಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅಂದ್ಕೊತೀನಿ. ಮೇ ಬಿ ಟೇಬಲ್ ನಂಬರ್ ಏನಾದರೂ ಕೊಟ್ಟಿರ್ತಾರೆ, ಅದೆಲ್ಲ ಪ್ರೀ ಸೆಟ್ಟಿಂಗ್ ಇರಬೇಕು. ಅದು ಕೊಟ್ಟಿದ ತಕ್ಷಣವೇ ಅದು ಹೋಗಿ ಅವರ ಟೇಬಲ್ ಹತ್ರ ನಿಂತ್ಕೊಳ್ಳುತ್ತೆ. ಅವರೇ ತೊಗೊಂಡು ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ವೇಟರ್ ಏನಿದ್ದಾರೆ ಅಂದರೆ ಸರ್ವ್ ಕೊಡ್ತಾರೆ ಅವ್ರು ಯಾರಿರ್ತಾರೆ ಅವ್ರ ಸರ್ವೀಸ್ ಅವರೇ ತೊಗೊಂಡು ಬಂದು ನಮ್ಮ ಟೇಬಲ್ ಮೇಲೆ ಇಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದೆ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಈ ಸರ್ವಿಸ್ ಸಿಗಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಿದೆ. ಬಟ್ ಟೇಸ್ಟಿಗೆ ಏನೂ ಕಮ್ಮಿ ಇರಲಿಲ್ಲ. ಹೋಟೆಲ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಹೋಟೆಲ್ನ ಪ್ರೈಸ್ ವಿಷಯಕ್ಕೆ ಬಂದರೆ ಪ್ರೈಸ್ ವಾಸ್ ಅಫೋರ್ಡಬಲ್. ತೀರಾ ಜಾಸ್ತಿ ಅಂತಲೂ ಇಲ್ಲ, ತೀರಾ ಕಮ್ಮಿ ಅಂತಲೂ ಇಲ್ಲ, ಮಿನಿಮಲ್ ಆಗಿತ್ತು. ಯೂಶ್ವಲಿ ಎಲ್ಲ ಕಡೆ 100, 110, 120 ರೇಂಜಲ್ಲಿರುತ್ತೆ. ಇಲ್ಲಿ ಕೂಡ ಹಾಗೆ ಇತ್ತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಏನಾದ್ರು ವಾಶ್ರೂಮ್ಗೆ ಹೋಗಂಗಿದ್ರೆ ಹೋಗ್ಬಿಡೋಣ, ಇನ್ನು ದೇವಸ್ಥಾನ ದೂರ ಇದೆ, ಮತ್ತೆ ಇನ್ನೆಲ್ಲೂ ಹೋಗ್ಲಿಕ್ಕಾಗಲ್ಲ ಅಂತೆಲ್ಲ ಹೇಳ್ಕೊಂಡು ಹೀಗೆ ಮಾತಾಡಿಕೊಂಡು ನಿಂತಿದ್ವಿ. ಸ್ವಲ್ಪ ಹೊರಗಡೆ ಓಡಾಡೋಣ ಅಂತ. ಅಷ್ಟೊತ್ತಿಗೆ ಸೂಪರ್ ಬೈಕ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ರೇಸ್ ಏನು ಹೋಗ್ತಿದ್ರಪ್ಪ, ಈ ರಜಾ ಇದೆ ಅಂತ ಹೇಳಿ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತಲ್ಲ, ಲಾಂಗ್ ಡ್ರೈವ್ಗೆ ಅಂತ ಹೇಳಿ ಬರ್ತಾನೆ ಇರ್ತಾರೆ ಈ ಸೂಪರ್ ಬೈಕ್ಸ್ನ ಎತ್ಕೊಂಡು. ನೋಡೋಕ್ಕಂತೂ ಮಸ್ತ್ ಇರುತ್ತೆ, ಬಟ್ ಒಂದು ಸ್ವಲ್ಪ ಭಯ ಆಗುತ್ತೆ, ಹೆಂಗಪ್ಪ ಇವರು ಹಿಂಗೆ ಇಷ್ಟಿಷ್ಟು ಫಾಸ್ಟ್ಗೆ ಹೋಗ್ತಾರೆ ಅಂತ. ಹಾಗೆ ಹಿಂಗೆ ನೋಡೋಷ್ಟೊತ್ತಿಗೆ ಒಂದು 2, 2.5, 3 ಅವರ್ ಅಷ್ಟೊತ್ತಿಗೆ ನಾವು ಇಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ತಾಲ್ಬೆಟ್ಟ ಹತ್ರ ಬಂದ್ವಿ. ತಾಲ್ಬೆಟ್ಟ ಹತ್ರ ಬರುವಾಗಲೇ ಎಷ್ಟು ಗಾಡಿ, ರೋಡ್ ಫುಲ್ ನಿಲ್ಲಿಸ್ಬಿಟ್ಟಿದ್ರು ಗಾಡಿ. ಒಂದಷ್ಟು ಜನ ಬೆಟ್ಟ ಹತ್ತೋರು, ಹರಕೆ ಎಲ್ಲ ಇರುತ್ತಲ್ಲ, ಯೂಶ್ವಲಿ ಶಿವರಾತ್ರಿ ಹಾಗೆ ಯುಗಾದಿ ಟೈಮಲ್ಲಿ ಇಲ್ಲಿನ ಜಾತ್ರೆ ಸಮಯ ಇದು. ಈ ಜಾತ್ರೆ ಟೈಮಲ್ಲಿ ಪಾದಯಾತ್ರೆಗಳು ತುಂಬ ಜನ ಬರ್ತಾರೆ. ಎಷ್ಟು ಜನ ಅಂದರೆ ಅಬ್ಬಾ, ಊರುಗಳಿಂದ, ಆ್ಯಕ್ಚುಲಿ ನಮ್ಮ ಮನೆ ಹತ್ರದಿಂದ ಕೂಡ ಪಾದಯಾತ್ರೆ ಹೋಗ್ತಾರೆ. ಬಟ್ ಅವರು ಶಿವರಾತ್ರಿ ಟೈಮಲ್ಲಿ ಹೋಗಲ್ಲ, ಯುಗಾದಿ ಟೈಮಲ್ಲಿ ಹೋಗ್ತಾರೆ. ಯುಗಾದಿಗೆ ಒಂದು ವೀಕ್ ಇದ್ದಾಗೆ, ಒಂದು ವೀಕ್ ಮುಂಚೆನೇ ಪಾದಯಾತ್ರೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಯುಗಾದಿ ಹಬ್ಬ ಮುಗಿಸ್ಕೊಂಡು ಬರ್ತಾರೆ, ಅಥವಾ ಯುಗಾದಿಗೆ ಮುಂಚೆನೇ ಅವ್ರು ಹೋಗಿ ದರ್ಶನ ಕೂಡ ಮುಗಿಸ್ಕೊಂಡು ಬಂದುಬಿಡ್ತಾರೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಗಾಡಿಗಳಿದೆ ರೋಡಿನ ಈ ಕಡೆ ಆ ಕಡೆ ಎಲ್ಲ ಫುಲ್ಲು ಗಾಡಿಗಳೇ.
ಇಷ್ಟು ಗಾಡಿಗಳಿದೆ, ಹೆಂಗಪ್ಪ ಇವತ್ತಾಗುತ್ತಾ ನಮಗೆ ದರ್ಶನ ಅಂತಲೇ ಅನಿಸಿತ್ತು. ಆ್ಯಕ್ಚುಲಿ ನಮ್ಮದು ಹಿಂದಿನ ದಿನ ನೈಟ್ ಬರೋ ಪ್ಲ್ಯಾನ್ ಇತ್ತು. ನೈಟ್ ಬಂದ್ಬಿಡೋಣ, ರೂಮ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಜಾತ್ರೆ ಟೈಮು, ಸದ್ಯಕ್ಕೆ ರಿಸ್ಕ್ ಏನು ಬೇಡ, ಅರ್ಲಿ ಮಾರ್ನಿಂಗೇ ಹೋಗೋಣ, ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ಬಿಡೋಣ, ರೂಮ್ ಸಿಗುತ್ತೋ ಇಲ್ವೋ ಅಂತಲೂ ಒಂದು ಮನಸ್ಸಿತ್ತು. ಸೊ ಹಾಗಾಗಿ ಬೆಳಿಗ್ಗೆ ಬಂದ್ವಿ. ಬರೋ ಪ್ಲ್ಯಾನೇ ಇರಲಿಲ್ಲ ಆ್ಯಕ್ಚುಲಿ. ಇದೊಂಥರ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ನಾವು ಬಂದಿದ್ದು. ಯೂಶ್ವಲಿ ನಾವು ಏನೂ ತುಂಬಾ ದಿನದಿಂದ ಪ್ಲ್ಯಾನ್ ಮಾಡಿಕೊಂಡು ಹೋಗಬೇಕು ಹೋಗಬೇಕು ಅಂದ್ಕೊಂಡ್ರೆ ಅದಾಗಲ್ಲ. ಸಡನ್ನಾಗಿ ಏನಾದ್ರು ಅಂದ್ಕೊಂಡು ಅವಾಗ ಏನಾದ್ರು ಫ್ರೀ ಇತ್ತು ಅಂತಂದರೆ ಹಾಗೆ ಬಂದುಬಿಡ್ತೀವಿ. ಹೀಗೆ ನಮ್ಮ ಟ್ರಿಪ್ಸ್ ಎಲ್ಲ ಪ್ಲ್ಯಾನ್ ಆಗೋದು. ನೋಡಿ ಎಷ್ಟು ಜನ ಪಾದಯಾತ್ರೆಗಳು, ಇಷ್ಟು ಜನ ಬರ್ತಿದ್ದಾರಲ್ಲ, ಅಷ್ಟು ಜನ ಬರ್ತಾ ಇದ್ದರೂ ಕೂಡ ದಾರಿ ಉದ್ದಕ್ಕೂ ವಾಟರ್ ಮೆಲನ್ ಆಗಿರ್ಬೋದು, ಪಾನಕ ಆಗಿರ್ಬೋದು, ನೀರು ಮಜ್ಜಿಗೆ ಆಗಿರ್ಬೋದು, ಹಾಗೆ ಊಟ ಪ್ರಸಾದ ಎಲ್ಲ ಕೂಡ ದಾರಿ ಉದ್ದಕ್ಕೂ ಕೊಡ್ತಾನೇ ಇದ್ದರು. ನಾವು ಪಾದಯಾತ್ರೆ ಬರ್ದಿರ ಇದ್ದರು, ಕಾರಲ್ಲಿ ಬಂದರು ಅಥವಾ ಬಸ್ಸಲ್ಲಿ ಬಂದರೂ ನಮ್ಮ ಗಾಡಿ ಅಡ್ಡ ಹಾಕ್ಬಿಟ್ಟು ಕೊಡ್ತಾರೆ. ಪಾಪ ಅಷ್ಟು ಕೇರ್ ಮಾಡ್ತಾರೆ. ಇಲ್ಲಿರೋ ಅರ್ಧಕ್ಕರ್ಧ ದಾನಿಗಳೇ ಇದೆಲ್ಲ ಕೊಡೋದು. ಊಟ ಆಗಿರ್ಬೋದು ಎಲ್ಲನೂ ಅಷ್ಟೇ. ಬೆಟ್ಟ ಒಂದು ಅರ್ಧ ದಾರಿಗೆ ಬಂದ್ವಿ. ಅರ್ಧ ದಾರಿಗೆ ಬಂದರೆ ನೋಡಿದ್ರೆ ಫುಲ್ ಟ್ರಾಫಿಕ್ ಜಾಮ್. ಏನಪ್ಪ ಇದು, ಬೆಟ್ಟದಲ್ಲಿ ಇವಾಗ ಇಲ್ಲೇ ಗಾಡಿ ಸ್ಟಾಪ್ ಆಗೋಗ್ಬಿಟ್ಟಿದೆ, ಇನ್ನು ಮೇಲೆ ಹೆಂಗೋ ಏನೋ ಅಂತ ನಾವು ಅಂದ್ಕೊಂಡ್ವಿ. ಒಂದು 5 ಮಿನಿಟ್ಸ್ ನಿಂತ್ರೂ ಕೂಡ ಒಂದು ಚೂರು ಕೂಡ ಮೂವ್ ಆಗಿಲ್ಲ ವೆಹಿಕಲ್ಸ್. ಏನಪ್ಪ ಇದು ಅಂತ ನೋಡಿದ್ರೆ ಒಂದು half an hour to 45 minutes ಆದಮೇಲೆ ಒಂದೊಂದೇ ಒಂದೊಂದೇ ಗಾಡಿಗಳು ಬರ್ತಾಯಿದೆ. ಏಕೆ ಹೀಗೆ ಅಂತಂದರೆ ನೀವೆಲ್ಲ ನೋಡಿರ್ಬೋದು, ಬೆಟ್ಟದಲ್ಲಿ ಬಸ್ಗೆ ಬಸ್ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗಿತ್ತು. KSRTC bus ಹಾಗೆ ಪ್ರೈವೇಟ್ ಬಸ್. ಫ್ರಂಟಲ್ಲಿ ಒಂದಿಷ್ಟು ಕೂಡ ಏನೂ ಇಲ್ಲ, ಫುಲ್ ಕಿತ್ತೋಗಿತ್ತು. ಸೊ ಹಾಗಾಗಿ ಕ್ರೇನ್ ಸಹಾಯದಿಂದ ಒಂದು ಬಸ್ನ ಈ ಕಡೆ ಮೂವ್ ಮಾಡಿದರು, ಇನ್ನೊಂದು ಬಸ್ ಆ ಕಡೆ ಮೂವ್ ಮಾಡಿದರು. ಎರಡದ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅಷ್ಟು ಡೀಟೇಲಾಗಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಆನ್ the way ಹೋಗ್ತಾ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಷ್ಟೇ. ನಿಮಗೂ ತೋರಿಸ್ತೀನಿ ಹೇಗೆ ಯಾವ ರೇಂಜ್ಗೆ ಡಿಕ್ಕಿ ಹೊಡೆದಿದ್ದಾರೆ ಅಂತ. ಇದರಲ್ಲಿ ಇದೆಲ್ಲ ನ್ಯೂಸಲ್ಲಿ ಕೂಡ ಬಂದಿತ್ತು, ನೀವು ನೋಡಿರ್ಬೋದು. ಶಿವರಾತ್ರಿ ಹಬ್ಬದ ಹಿಂದಿನ ದಿನ, ಅಂದರೆ ಆ್ಯಕ್ಚುಲಿ ಫ್ರೈಡೇ ಇದು ಘಟನೆ ನಡೆದಿದ್ದು. ನೀವೇ ನೋಡಿ ಲಾರಿ ಯಾವ ರೇಂಜ್ಗೆ ಜಖಮ್ ಆಗಿದೆ, ಸಾರಿ ಈ ಬಸ್ಸು ಯಾವ ರೇಂಜ್ಗೆ ಜಖಮ್ ಆಗಿದೆ ಅಂತ ಹೇಳಿ. ಅರೌಂಡ್ ಒಂದು 2 ಕಿಲೋಮೀಟರ್ಸ್ವರೆಗೂ ಟ್ರಾಫಿಕ್ ಜಾಮ್ ಇತ್ತು. ಗಾಡಿ ಮುಂದಕ್ಕೆ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ. ಯೂಶ್ವಲಿ ಘಾಟ್ ಸೆಕ್ಷನ್ಸಲ್ಲೆಲ್ಲ ಏನಿರುತ್ತೆ, ಒಂದು ವೆಹಿಕಲ್ ಹೋದರೆ ಟರ್ನಿಂಗ್ಸಲ್ಲಿ ಹೇರ್ ಪಿನ್ ಕರ್ವ್ ಆ ಟೈಮಲ್ಲೆಲ್ಲ ಒಂದು ಸ್ವಲ್ಪ ಕಿರಿದಾಗಿರುತ್ತೆ ದಾರಿ. ಈ ಕಡೆ ಹೋಗೋರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು, ಆ ಕಡೆ ಬರೋರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ಇಬ್ಬರು ಕಡೆ ಹೊಂದಾಣಿಕೆ ಇಲ್ಲ ಅಂದಾಗ ನೋಡಿ ಈ ರೀತಿ ಆಕ್ಸಿಡೆಂಟ್ಸ್ ಆಗುತ್ತೆ. ನೋಡಿ ಹೆಂಗಾಗಿದೆ ಬಸ್ಸು, ಫ್ರಂಟಲ್ಲಿ ಏನಂದರೆ ಏನೂ ಇಲ್ಲ. ಟಚ್ ವುಡ್ ಏನಂದರೆ ಯಾರಿಗೂ ಏನೂ ಅಪಾಯ ಆಗಿಲ್ಲ ಅಂತೆ. ಡ್ರೈವರಿಗೆ ಮಾತ್ರ ಒಂದು ಸೈಡು ಭುಜ ಫುಲ್ಲು ಗಾಯ ಆಗಿದೆ. ಇನ್ನು ಪ್ರಾಣಾಪಾಯ ಯಾರಿಗೂ ಏನೂ ಆಗಿಲ್ಲ ಅಂತ ಹೇಳ್ತಿದ್ರು ಅಲ್ಲಿ. ನ್ಯೂಸಲ್ಲಿ ಕೂಡ ಅದೇ ಹೇಳ್ತಿದ್ರು. ಗೊತ್ತಿಲ್ಲ ಯಾರಿಗೇನಾಗಿದೆ. ಆ ಭಯಕ್ಕೇ ಒಂದು ಅರ್ಧ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ಟಿರುತ್ತೆ, ಅಷ್ಟು ಇದಾಗಿರುತ್ತೆ ಅಲ್ವಾ. ನೋಡಿ, ಒಂದು ಸ್ವಲ್ಪ ಮುಂದೆ ಬಂದರೆ ಅದೇ ಕ್ರೇನ್ ಸಹಾಯದಿಂದ ಈ KSRTC ಬಸ್ನ ಕೂಡ ಒಂದು ಕಡೆ ಸೈಡಿಗೆ ಹಾಕಿದರು. ಅದು ಕೂಡ ಫ್ರಂಟಲ್ಲಿ ಒಂದಷ್ಟು ಜಖಮ್ ಆಗಿತ್ತು. ಹೆಂಗಿದೆ ನೋಡಿ, ಯಾವ ಟೈಮಲ್ಲಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವ ಬಸ್ ಅವ್ರದ್ದು ಫಾಲ್ಟು, ಯಾವ ಬಸ್ ಅವ್ರದ್ದು ಫಾಲ್ಟ್ ಇಲ್ಲ ಅಂತ ಕೂಡ ನಮಗೆ ಹೇಳೋಕ್ಕಾಗಲ್ಲ, ಹಾಗಾಗಿರುತ್ತೆ. ಇನ್ನೊಂದು, ನಾವು ಕರೆಕ್ಟಾಗಿ ಹೋಗ್ತಿದ್ರು ರೋಡಲ್ಲಿ ಎದುರುಗಡೆ ಬರೋರು ಅಥವಾ ಹಿಂದೆ ಬರೋರು ಅವ್ರ ರ್ಯಾಶ್ ಡ್ರೈವಿಂಗಿಂದ, ಅವ್ರ ಕೇರ್ಲೆಸ್ನೆಸ್ಸಿಂದ ನಮ್ಮ ಗಾಡಿಗೂ ಕೂಡ ಆಕ್ಸಿಡೆಂಟ್ ಆಗ್ಬೋದು, ಹಾಗಾಗಿರುತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿರೋಣ. ನಮ್ಮ ಹೆಲ್ತು, ನಮ್ಮ ಜೀವ ನಮಗೆ ಇಂಪಾರ್ಟೆಂಟ್ ಅಲ್ವಾ. ನಾವು ಎಷ್ಟೇ ಜಾಗರೂಕತೆಯಿಂದ ಇದ್ರೂ ಆ ದೇವರ ಆಶೀರ್ವಾದ ಕೂಡ ಇರಬೇಕು. ಹಾಗಂತಲೇ ಮಹದೇಶ್ವರ ನಮಗೆ ಬೆಟ್ಟದಲ್ಲೇ ದರ್ಶನ ಕೊಟ್ಟ. ಹುಲಿ ಮೇಲೆ ಹತ್ತಿ ಕುಂತಿರೋ ಮಾದಪ್ಪ ನಮಗೆ ಇಲ್ಲೇ ದರ್ಶನ ಕೊಟ್ಟರು. ಮಾದಪ್ಪನ ದರ್ಶನ ಮಾಡಿಕೊಂಡು ನಮ್ಮ ಈಶಾ ಅಂತೂ ಮಮ್ಮಿ ಟೈಗರ್ ಚಾಮಿ ಬಂತು, ಟೈಗರ್ ಚಾಮಿ ಬಂತು ಅಂತ ಹೇಳ್ತಾ ಇದ್ಲು. ಹಂಗೆ ಹೇಳ್ಬಾರ್ದಮ್ಮ, ಮಹದೇಶ್ವರ ಸ್ವಾಮಿ ಅಂತ ಹೇಳಿ ಅವಳಿಗೂ ಕೂಡ ಹೇಳಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಷ್ಟೇ ಟ್ರಾಫಿಕ್ ಜಾಮ್ ಇದ್ದಿದ್ದು. ಅದೊಂದು ಸ್ವಲ್ಪ ಘಾಟ್ ಸೆಕ್ಷನ್ ಒಂಚೂರು ಬಿಟ್ಟು ಮುಂದೆ ಬಂದಮೇಲೆ ಟ್ರಾಫಿಕ್ ಏನು ಅಷ್ಟೊಂದು ಇರಲಿಲ್ಲ. ನಾವಿಲ್ಲಿ ಎಂಟ್ರೆನ್ಸಿಗೆ ಬಂದ್ವಿ. ಎಂಟ್ರೆನ್ಸಿಗೆ ಬರ್ತಾನೆ ಯೂಶ್ವಲಿ ಆ್ಯಸ್ ಯೂಶ್ವಲ್ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋದ್ರೂ ಅಲ್ಲಿ ಎಂಟ್ರೆನ್ಸ್ ಫೀಸು ಹಾಕೇ ಹಾಕ್ತಾರೆ. ಹಾಕಿಸ್ಕೊಂಡು ನೆಕ್ಸ್ಟು ಮುಂದೆ ಬಂದ್ವಿ. ಮುಂದೆ ಬಂದು ನೋಡಿದ್ರೆ ಕಾರ್ ಪಾರ್ಕಿಂಗಿಗೆ ಒಂದು ಸ್ವಲ್ಪ ಜಾಗ ಇರಲಿಲ್ಲ. ರೋಡ್ ಸೈಡಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ನಾವು ಒಳಗಡೆ ಹೋಗಬೇಕಾಗಿತ್ತು. ಇನ್ನೊಂದು ಕಡೆಯಿಂದ ಅಂದರೆ ಫ್ರಂಟ್ ಗೇಟ್ ಏನಿದೆ, ಪರಾಂಗಣ ಏನಿದೆ, ಆ ಕಡೆಯಿಂದ ಬರೋಕ್ಕೆ ಹೋಗಲಿಲ್ಲ ನಾವು. ಹಿಂದೆಗಡೆಯಿಂದ ಬಂತು ಅಂತಂದರೆ ದೇವಸ್ಥಾನದ ಹತ್ರನೇ ಹೋಗ್ಬೋದು ನಾವು. ಲಾಸ್ಟ್ ಟೈಮ್ ಹೋದಾಗ ನಾವು ಆ ಕಡೆಯಿಂದ ಹೋಗಿದ್ವಿ. ಆ ಕಡೆಯಿಂದ ಹೋದರೆ ನಮಗೆ ಅಷ್ಟಾಗಿ ಪಾರ್ಕಿಂಗ್ ಸಿಗುತ್ತೆ, ಬಟ್ ನಮ್ಗೆ ಅಷ್ಟಾಗಿ ಹತ್ತಿರ ಆಗಲ್ಲ. ಸೊ ದೂರ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಹಂಗೆ ಹೋಗಿಲ್ಲ, ಹೀಗೆ ಬಂದ್ವಿ. ಇದನ್ನು ನೋಡ್ತಿದ್ರೆ ನನಗೆ ಮೊನ್ನೆ ಒಬ್ಬ ಯೂಟ್ಯೂಬರ್ದು ಪಾಪ ಕೇಸ್ ಆಗಿತ್ತಲ್ವ, ಅವ್ರ ನೆನಪಾಯಿತು. ಅವ್ರು ಯಾವುದೋ ಒಳ್ಳೇದು ಮಾಡೋಕ್ಕೆ ಹೋಗಿರ್ತಾರೆ, ಬಟ್ ಜನ ಹೀಗೆ ಮಾಡ್ಕೊತಾರೆ, ಏನೂ ಮಾಡೋಕ್ಕಾಗಲ್ಲ. ಅವರು ಅದನ್ನು ಮಾಡಬೇಕು ಅಂತ ಏನೂ ಮಾಡಿರ್ಲಿಲ್ವಲ್ಲ, ಬೈ ಮಿಸ್ಟೇಕ್ ಅವ್ರ ಕಡೆಯಿಂದನೂ ಕೂಡ ಆಗಿದ್ದು. ಕ್ಷಮಿಸಿ ಮುಂದೆ ಹೋಗಬೇಕು, ನಡಿಬೇಕು ನಾವು ಮುಂದೆ ಅಷ್ಟೇ. ಯಾರು ಮಾಡದೇ ಇರೋಂಥ ದೊಡ್ಡ ಅಪರಾಧ, ದೊಡ್ಡ ಕ್ರೈಮ್ ಏನು ಯಾರೂ ಮಾಡಿಲ್ಲ ಅವರು. ಪಾಪ ಒಂದು ಫೋಟೋ ಇಟ್ಟಿಸ್ಕೊಂಡ್ರೆ ಏನಾಗುತ್ತೆ, ಯಾವ ದೇವರು ಮೈಲಿಗೆ ಆಗಲ್ಲ ಅಂತ. ಪಾರ್ವತಿಗೆ ಅಂತ ದೇವಾನು ದೇವತೆಗಳಿಗೆ ಮೈಲಿಗೆ ಅನ್ನೋದು ಅಂಟದೇ ಇರಬೇಕಾದ್ರೆ ಇನ್ನು ನಾವು ನರಮನುಷ್ಯರು ಯಾವ ಲೆಕ್ಕ ಹೇಳಿ. ಹೀಗೆ ಮುಂದೆ ಬಂದ್ವಿ. ಮುಂದೆ ಬರ್ತಾನೆ ಒಂದಷ್ಟು ಜನ ಕಾರ್ ವಾಶ್ ಮಾಡಿಕೊಡ್ತೀವಿ, ಪೂಜೆ ಮಾಡಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಿದ್ರು. ನಮ್ಗೆ ಅದೆಲ್ಲ ಏನೂ ಬೇಕಿರಲಿಲ್ಲ, ಯಾಕಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೋಬೇಕು. ದೇವಸ್ಥಾನಕ್ಕೆ ನಮ್ಮ ಕಾರ್ ಬಂದು ಸೇರಿದೆ ಅಂತಂದ್ರೆ ಕಾರಿಗೊಂದು ಪುಣ್ಯ ಅಲ್ವಾ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ಕಾರ್ ನಿಂತಿದೆ ಅಂತಂದಮೇಲೆ ಅದೇ ಒಂದು ಪುಣ್ಯ ಸಾಕು ಅಷ್ಟೇ. ಅದಕ್ಕೆ ಪೂಜೆ ಮಾಡಿಸ್ಲೇಬೇಕು ಅನ್ನೋ ನಿಯಮಗಳು ಏನೂ ಇಲ್ಲ ಅಂತ ನಾವು ಭಾವಿಸಿದ್ವಿ. ಬಂದು ಇಲ್ಲೆಲ್ಲ ನೋಡಿದ್ವಿ. ನೋಡಿ, ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ ಎಷ್ಟು ಕಾರ್ಸ್ ಎಲ್ಲ ಫಿಲ್ ಆಗಿದೆ, ಜಾಗನೇ ಇಲ್ಲ, ಅಷ್ಟು ಕ್ರೌಡೆಡ್ ಇದೆ ಇಲ್ಲಿ. ಸೊ ಹಾಗಾಗಿ ನಾವೆಲ್ಲ ಇಲ್ಲೇ ಇಳ್ಕೊಂಡ್ವಿ. ನನ್ನ ತಮ್ಮ ಅಲ್ಲಿ ಸ್ವಲ್ಪ ರೋಡ್ ಸೈಡ್ ಹೋಗಿ ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ, ನೀವು ಹೋಗಿರಿ ಅಂತ ಹೇಳ್ದ. ಸರಿ ಅಂತ ಹೇಳಿ ಇಲ್ಲೇ ನಾವು ಕಾರ್ ಪಾರ್ಕ್ ನಿಲ್ಲಿಸ್ಬಿಟ್ಟು ನಾವು ಇಳ್ಕೊಂಡ್ವಿ. ಕಾರ್ ಇಳಿದು ಒಳಗಡೆಗೆ ಬರ್ತೀವಿ. ಇಲ್ಲಿ ಶೆಡ್ ಏನು ಹಾಕಿದ್ದಾರೆ, ಇಲ್ಲಿ ಫುಲ್ ಜನ, ಎಲ್ಲಿ ನೋಡು ಅಲ್ಲೇ ಟಾರ್ಪಲ್ ಹಾಕಿ ಮಲ್ಕೊಂಡಿದ್ದಾರೆ, ಎಲ್ಲಿ ನೋಡು ಜನ ಜಂಗುಳಿ. ಜಾತ್ರೆ ಅಂದರೆ ಇದೇನಪ್ಪ ಇಷ್ಟು ಜನ, ಯಪ್ಪ. ಇದೇ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮಹದೇಶ್ವರ ದೇವಸ್ಥಾನದಲ್ಲಿ ಇಷ್ಟೊಂದು ಕ್ರೌಡ್ ನೋಡಿದ್ದು. ಲಾಸ್ಟ್ ಟೈಮ್ ಬಂದಾಗ ಕೂಡ ನಾವು ಚಿನ್ನದ ತೇರೇ ನಡೆಸಿದ್ರು ನಮ್ಮ ಆಂಟಿ, ಪಾರ್ವತಿ ಆಂಟಿಯವರು. ಅವ್ರ ಜೊತೆ ಬಂದಾಗೂ ಕೂಡ ಜನ ಇದ್ದರು. ಬಟ್ ಇಷ್ಟೊಂದು ಕ್ರೌಡ್ ಎಲ್ಲಿ ನೋಡಿದ್ರು ಅಲ್ಲಿ ಮಲ್ಕೊಂಡಿರೋ ಥರ ಇಷ್ಟೊಂದು ಕ್ರೌಡ್ ಇರಲಿಲ್ಲ. ಬಟ್ ಈ ಸತಿ ಜಾತ್ರೆ ಅಂತಂದಮೇಲೆ ಜನ ಇದ್ದೇ ಇರ್ತಾರಲ್ವ, ಅದರಲ್ಲೂ ಪಾದಯಾತ್ರೆಗಳು ತುಂಬಾ ಜನ, ತುಂಬಾ ತುಂಬ ಜನ ಬಂದಿದ್ದರು. ಅವರಿಗೆಲ್ಲ ಡೈರೆಕ್ಟ್ ದರ್ಶನ ಬೇಗ ಬಿಟ್ಬಿಡ್ತಾರೆ ಅಂತ ಕೂಡ ಗೊತ್ತಾಗಿತ್ತು. ಸೊ ಹಾಗಾಗಿ ಇನ್ನೂ ಜನ ಜಾಸ್ತಿ ಇರ್ತಾರೆ, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋಗ್ಬಿಡೋಣ ಅಂತ ಹೇಳಿ ರೆಡಿ ಆದ್ವಿ. ಒಳಗಡೆ ಬರ್ತಾನೆ ನೋಡಿ, ಇದೇ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಗರ್ಭಗುಡಿಗೆ ನೇರ ದಾರಿ ಇರೋದು. ಇಲ್ಲಿಂದನೇ ದೇವರ ಮುಖ ಇಲ್ಲೇ ಇರೋದು, ಈ ಗೋಪುರದ ಹಿಂದೆಯೇ ದೇವರದ ಗರ್ಭಗುಡಿ ಇರೋದು. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಒಂದು ನಮಸ್ಕಾರ ಹಾಕ್ಕೊಂಡು ಇಲ್ಲೆಲ್ಲ ಒಂದು ತೇರುಗಳೆಲ್ಲ ಏನಿರುತ್ತೆ ಆ ತೇರುಗಳನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಅಮ್ಮಗೆ ಫಸ್ಟು ಸೀನಿಯರ್ ಸಿಟಿಸನ್ಸ್ ಟಿಕೆಟ್ ಕೊಟ್ಬಿಟ್ಟು ಅಮ್ಮಂಗೆ ಡೈರೆಕ್ಟ್ ದರ್ಶನಕ್ಕೆ ಕಳ್ಸೋಣ. ಅದಾದಮೇಲೆ ನಾವು 500 ರುಪೀಸ್ ಸ್ಪೆಷಲ್ ಎಂಟ್ರಿ ತೊಗೊಂಡು ಟಿಕೆಟ್ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಯಾವ ಟಿಕೆಟ್ಸು ಇಲ್ಲ, ಏನೂ ಇಲ್ಲಮ್ಮ, ಇವಾಗ ಜಾತ್ರೆ ಇರೋದ್ರಿಂದ ಯಾರು ಎಲ್ಲಿ ಬೇಕಾದರೂ ಹೋಗ್ಬೋದು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಮ್ಮದು ಬೇಗನೆ ದರ್ಶನ ಆಯಿತು. ಲಕ್ಕಿಲಿ ನಾವು 500 ಟಿಕೆಟ್ಸ್ ಕ್ಯೂನಲ್ಲಿ ಹೋದ್ವಿ. ನೋಡಿದ್ರೆ ಒಂದು half an hour to 1 hour ಒಳಗಡೆನೆ ನಮ್ಗೆ ದರ್ಶನ ಮುಗ್ದೋಯ್ತು. ಇದಾದಮೇಲೆ ನಾವು ರಿಟರ್ನ್ ಅಲ್ಲೇ ಪ್ರಸಾದ ಒಂದು ಸ್ವಲ್ಪ ತೊಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ 8 o'clock ಎಲ್ಲ ಆಗೋಗಿತ್ತು. ಸರಿ ಅಂತ ಹೇಳಿ ಮಾರನೇ ದಿನ ಶಿವರಾತ್ರಿ ಹಬ್ಬ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಶಿವರಾತ್ರಿ ಹಬ್ಬಕ್ಕೆ ಉಪವಾಸ ಮುಖ್ಯವಾದ ಪೂಜೆ. ಉಪವಾಸ ದೇವರಿಗೆ ಸಲ್ಲಿಸಬೇಕು, ಹಾಗೆ ರಾತ್ರಿ ಎಲ್ಲ ಜಾಗರಣೆ ಇರಬೇಕು ಅನ್ನೋದು ಎಲ್ಲರ ವಾಡಿಕೆ ಶಿವರಾತ್ರಿ ದಿನ. ಸೊ ಹಾಗಾಗಿ ಶಿವರಾತ್ರಿ ದಿನ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೆ. ಅಪ್ಪ ಕಾಲ್ ಮಾಡಿದ್ರು. ಪಾಪ ಕಾಲ್ ಮಾಡಿಬಿಟ್ಟು ಕಣಿವೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಬರ್ತೀಯಾ ಅಂತ ಹೇಳಿದ್ರು. ಕಣಿವೆ ಮಹದೇಶ್ವರ ದೇವಸ್ಥಾನ ತಟ್ಟೆಗೆರೆಯಲ್ಲಿ ಇರೋದು. ನಮ್ಮ ಮನೆಯಿಂದ ಅಲ್ಲಿಗೆ ತುಂಬಾ ಹತ್ತಿರ ಆಗುತ್ತೆ. ಅರೌಂಡ್ 20 ಕಿಲೋಮೀಟರ್ಸ್ ಇರಬಹುದು. I am not sure exactly ಎಷ್ಟಿದೆ ಅಂತ. ಸೊ ಹಾಗಾಗಿ ಮೊದಲು ನಾವು ಚಿಕ್ಕ ವಯಸ್ಸಿದ್ದಾಗ ತುಂಬಾ ಬರ್ತಾಯಿದ್ವಿ ಇಲ್ಲಿ ದೇವಸ್ಥಾನಕ್ಕೆ. ಎವ್ರಿ ಮಂಡೇ ಬರ್ತಾಯಿದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ. ಅರ್ಲಿ ಮಾರ್ನಿಂಗ್ ಬರೋದ್ರಿಂದ ಫುಲ್ಲು ಪೀಸ್ಫುಲ್ಲಾಗಿರೋದು. ಆ್ಯಕ್ಚುಲಿ ಇದಿರೋದು ಕಾಡಿನ ಮಧ್ಯದಲ್ಲಿ, ಫಾರೆಸ್ಟ್ ರಿಸರ್ವ್ಡ್ ಏರಿಯಾ ಇದು. ಇದರೊಳಗಡೆ ಇರೋದ್ರಿಂದ ಸ್ವಲ್ಪ ಭಯ ಆಗುತ್ತೆ. ಬಟ್ ಯೂಶ್ವಲಿ ಎವ್ರಿ ಮಂಡೇಸ್ ಇಲ್ಲಿ ದೇವಸ್ಥಾನ ತೆಗ್ದೇ ಇರ್ತಾರೆ. ಅದನ್ನು ಬಿಟ್ಟು ಬೇರೆ ಯಾವ ದಿನ ತೆಗ್ದಿರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಶಿವರಾತ್ರಿಗಂತೂ ತುಂಬಾ ವಿಶೇಷ ಪೂಜೆ ನಡೆಯುತ್ತೆ. ನೋಡಿ, ನೀವು ಆಲ್ರೆಡಿ ಬೋರ್ಡ್ ನೋಡ್ತಾ ಇರ್ಬೋದು. ಇದು ವನ್ಯಜೀವಿ ರಕ್ಷಣಾ ವಲಯ, ಆನೇಕಲ್ ವನ್ಯಜೀವಿ ವಲಯಕ್ಕೆ ವಂದನೆಗಳು ಅಂತ ಇದೆ ಇಲ್ಲಿ ಬೋರ್ಡ್. ಅಲ್ಲಿ ಸ್ಟಾರ್ಟಿಂಗಿಂದ ಇಲ್ಲಿ ಎಂಡಿಂಗ್ವರೆಗೂ ಇದಿಷ್ಟು ಕೂಡ ಫಾರೆಸ್ಟ್ ರಿಸರ್ವ್ ಏರಿಯಾ. ನಾವು ಅಲ್ಲಿಂದನೇ ಲೆಫ್ಟ್ ತೊಗೊಂಡು ಹೋಗಬೇಕಾಗಿತ್ತು, ಬಟ್ ಸ್ಟಿಲ್ ಮುಂದೆ ಬಂದ್ವಿ. ಯಾಕಂತಂದರೆ ಊರಿನೊಳಗಡೆ ತಟ್ಟೆಗೆರೆ ಏನಿದೆ ಅವ್ರ ಕಡೆಯಿಂದ ಬಂದರೆ ರೋಡ್ ಚೆನ್ನಾಗಿದೆ. I mean Thar road ಹಾಕಿದ್ದಾರೆ. ಅಲ್ಲಿ ಕಾಡಿನಲ್ಲಿ ಬಂದರೆ ಒಂದು ಸ್ವಲ್ಪ ರೋಡು ಜಲ್ಲಿ ರೋಡು, ಹಾಗೆ ರೋಡ್ ಅಷ್ಟು ಚೆನ್ನಾಗಿಲ್ಲ, ಅಂಕು ಡೊಂಕು ಹಂಪ್ಸ್ ಎಲ್ಲ ಜಾಸ್ತಿ ಇದೆ, ಹಳ್ಳ ಕೊಳ್ಳ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿ ನಾವು ಊರ ಕಡೆಯಿಂದ ಬಂದ್ವಿ. ನೋಡಿದ್ರೆ ಇಲ್ಲಂತೂ ಅಬ್ಬಾ, ಏನು ಈ ದೇವಸ್ಥಾನಗಳಿಗೆ ಹಬ್ಬದ ದಿನವೇ ಬರ್ತಾರಾ ಅಂತ ಅನಿಸುತ್ತೆ. ಬೇರೆ ದಿನವೂ ಬರ್ಬೋದು, ಬಟ್ ಹಬ್ಬದ ದಿನವೇ ಯಾಕೆ ಅಷ್ಟೊಂದು ಜನ ಬರ್ತಾರೆ ಅಂತ ಕೂಡ ಅನಿಸುತ್ತೆ. ನಾವು ಕೂಡ ಹಬ್ಬದ ದಿನವೇ ಹೋಗ್ತಾಯಿದ್ದೀವಿ. ಸೊ ಹಾಗಾಗಿ ನಾವು ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋಕ್ಕೆ ಆಗಲ್ಲ. ನೋಡಿ, ಎಲ್ಲಿ ನೋಡಿದ್ರೂ ಕಾರ್ಗಳು, ಗಾಡಿಗಳು, ಆಟೋಸ್ ಎಲ್ಲ ಎಷ್ಟು ಇದೆ ಅಂತ. ಅಬ್ಬಾ, ನೋಡಿನೇ ಸುಸ್ತಾಗೋಯ್ತು. ಸರಿ, ಇನ್ನು ದೇವಸ್ಥಾನಕ್ಕೆ ಹೋಗೋಣ, ಎಷ್ಟು ಜನ ಇರ್ತಾರೋ, ಎಷ್ಟು ಕ್ರೌಡ್ ಇರುತ್ತೋ ಅಂತ ಹೇಳಿ ಇಲ್ಲಿ ಬಂದ್ವಿ ನಾವು. ನಾನು, ಪಪ್ಪ, ಈಶಾ ಮೂರು ಜನನೇ ಬಂದಿದ್ದಿದ್ದು. ನಾವು ಟೂ ವೀಲರಲ್ಲೇ ಬಂದ್ವಿ. ಕಾರೆಲ್ಲ ಎತ್ಕೊಂಡು ಬಂದರೆ ಪಾರ್ಕಿಂಗಿಗೆ ಸಮಸ್ಯೆ ಆಗುತ್ತೆ ಅಂತ ನಮ್ಗೆ ಮೊದಲೇ ಗೊತ್ತಿತ್ತು. ಸೊ ಹಾಗಾಗಿ ಟೂ ವೀಲರಲ್ಲೇ ಬಂದ್ವಿ. ಕ್ರೌಡ್ ಅಂತೂ ತುಂಬಾ ಜಾಸ್ತಿ ಜನನೇ ಇದ್ದರು. ಬಟ್ ಸ್ಟಿಲ್ ಮೂವಿಂಗ್ ಕ್ರೌಡ್ ಆಗಿದ್ದರಿಂದ ಮೂವ್ ಆಗ್ತಾನೇ ಇತ್ತು. ಚೆನ್ನಾಗಿತ್ತು, ಬೇಗನೆ ದರ್ಶನ ಕೂಡ ಆಯಿತು. ಅರೌಂಡ್ ಹಾಫ್ ಆನ್ ಅವರ್ 30 ಮಿನಿಟ್ಸಲ್ಲಿ ದರ್ಶನ ಆಗೋಯಿತು. ದೇವ್ರ ದರ್ಶನಕ್ಕೂ ನೋಡಿ, ನೀವು ಕೂಡ ಮಾಡ್ಕೊಳ್ಳಿ. ಕ್ರೌಡ್ ತುಂಬಾ ಜಾಸ್ತಿ ಇದ್ರಿಂದ ನಾನು ಜಾಸ್ತಿ ವೀಡಿಯೋ ಎಲ್ಲ ತೊಗೊಳಕ್ಕಾಗಲಿಲ್ಲ. ಬಟ್ ಆ ಇರೋದ್ರಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಒಂದಷ್ಟು ಕ್ಲಿಪ್ಸ್ ತೊಗೊಂಡೆ ಅಷ್ಟೇ. ತುಂಬಾ ಜನ ಇದ್ದರು, ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಇದ್ದರು. ಎಲ್ಲಿ ನೋಡು ಶಿವನ ದೇವಸ್ಥಾನದಲ್ಲಿ ಈ ಥರ ಕ್ರೌಡ್ ಇಷ್ಟು ಮಾತ್ರ ಇದ್ದೇ ಇರ್ತಾರೆ ಅಲ್ವಾ. ಹೊರಗಡೆ ಬಂದರೆ ಎಲ್ಲ ಕಡೆಯೂ ಪ್ರಸಾದ ಹಂಚ್ತಾಯಿದ್ರು. ಲೈಕ್ ಪಲಾವು, ಮೊಸರನ್ನ, ಜೊತೆಗೆ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಹಂಚ್ತಾಯಿದ್ರು. ಈಶಾನು ಅವ್ರ ತಾತ ಇಬ್ಬರು ತೊಗೊಂಡು ತಿಂದರು. ನಾನು ಉಪವಾಸ ಇದ್ದಿದ್ದ ಕಾರಣ ನಾನು ಯಾವುದೇ ಪ್ರಸಾದನ ತಿನ್ಲಿಕ್ಕೆ ಹೋಗಲಿಲ್ಲ. ಸಂಜೆ ಪೂಜೆ ಮಾಡಿ ಮನೆಗೆ ಐನೋರು ಬರ್ತಾರೆ. ಅರ್ಚಕರು ಬಂದು ಪೂಜೆ ಮಾಡಿ ಅವರು ನಮಗೆ ಒಂದು ಮಣ್ಣನ್ನು ಕೊಡ್ತಾರೆ. ಆ ಮಣ್ಣನ್ನು ತಿಂದು ಅದಾದಮೇಲೆ ನಾವು ಉಪವಾಸ ಮುರಿಬೇಕು. ಸೊ ಹಾಗಾಗಿ ಅರ್ಚಕರು ಬಂದರು. ಬಂದು ಈವ್ನಿಂಗ್ ನಾವು ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಎಲ್ಲ ಪೂಜೆ ಮಾಡಿ ಕ್ಲೀನ್ ಮಾಡಿ ಇಟ್ಟಿರ್ತೀವಿ. ಹಾಗೆ ಮರದಲ್ಲಿ ಅವ್ರಿಗೆ ನಾವು ಮೊದಲಿನ ಕಾಲದಲ್ಲಿ ಏನಿತ್ತು, ನಾವು ಬೆಳೆದಿರೋ ಎಲ್ಲ ಹಣ್ಣು, ತರಕಾರಿ, ಬೇಳೆ, ರಾಗಿ, ಅಕ್ಕಿ ಎಲ್ಲ ಕೊಡೋ ವಾಡಿಕೆ ಇತ್ತು. ಇವಾಗ ನಾವು ಯಾವುದು ತೋಟ ಏನೂ ಮಾಡಲ್ಲ, ಬೆಳೆ ಏನು ಬೆಳೆಯಲ್ಲ, ಆದ್ದರಿಂದ ಅದೇನು ಕೊಟ್ಟಿರಲಿಲ್ಲ ನಮಗೆ, ಅದೇನು ಕೊಡೋ ಹೋಗಿಲ್ಲ. ಬಟ್ ಮನೆಯಲ್ಲಿ ನಮಗೇನಿದೆ ರೇಷನ್, ಒಂದು ಅಕ್ಕಿ, ರಾಗಿ ಹಸಿಟ್ಟು, ಬೇಳೆ, ಹಾಗೆ ಒಂದಷ್ಟು ಹಣ್ಣು ತರಕಾರಿಗಳು ಇದನ್ನೆಲ್ಲ ಕೊಡ್ಬೋದು. ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ದಕ್ಷಿಣೆ ಇಟ್ಟು ಅವರಿಗೆ ಕೊಡ್ತೀವಿ. ಅವ್ರು ಬಂದು ಹೋದ ನಂತರ ನಾವು ಅವ್ರು ಏನು ಕೊಟ್ಟಿರ್ತಾರೆ ಮಣ್ಣು, ಅದನ್ನು ನಾವು ಒಂಚೂರು ತಿಂದ್ಬಿಟ್ಟು ನಂತರ ನಾವು ಉಪವಾಸ ಮುರಿಬೋದು, ಊಟ ಎಲ್ಲ ಮಾಡ್ಕೋಬೋದು. ಊಟ ಎಲ್ಲ ಮಾಡ್ಕೊಂಡ್ಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ಟೆಂಪಲ್ ರನ್ ಶುರು ಆಯಿತು. ಒಂದು ಆನೇಕಲ್ಲಿ ಒಂದಷ್ಟು ಫೇಮಸ್ ದೇವಸ್ಥಾನಗಳಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರಗಳೆಲ್ಲ ಮಾಡಿದರು. ನಾವು ಬಂದ್ವಿ. ಹಾಗೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಅರ್ಧನಾರೀಶ್ವರನ ಅಲಂಕಾರ ಮಾಡಿದರು. ಬಟ್ ಅಲ್ಲಿ ಯಾವುದೂ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ. ಹಾಗೆ ಅಲ್ಲಿಂದ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಕೂಡ ಶಿವನ ದೇವಸ್ಥಾನ ಕೂಡ ಇದೆ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿದರು. ದೇವ್ರನ್ನಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಶಿವರಾತ್ರಿ ಏನಕ್ಕೆ ಮಾಡ್ತಾರೆ, ಆತ್ಮಲಿಂಗನ ರಾವಣ ತಪಸ್ಸು ಮಾಡಿ ತಗೊಂಡು ಹೋಗಬೇಕಾದ್ರೆ ಗಣೇಶ ಹೇಗೆ ಅದನ್ನು ತಡೆದು ಆತ್ಮಲಿಂಗನ ಉಳಿಸ್ಕೊಳ್ತಾರೆ ಅಂತ ಇದೊಂದು ಕತೆನ ಈ ಥರ್ಮಕೋಲಲ್ಲಿ ಈ ಥರ ಕಟಿಂಗ್ಸ್ ಎಲ್ಲ ಮಾಡಿ ಸುತ್ತ ಹಾಕಿದರು. ಇಲ್ಲಿ ಮುರುಡೇಶ್ವರ ಥೀಮಲ್ಲಿ ದೇವ್ರನ್ನ ಇಟ್ಟು ಹಾಗೆ ಇಲ್ಲಿ ಕೂಡ ಡೆಕೋರೇಟ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಇನ್ನೊಂದು ದೇವಸ್ಥಾನಕ್ಕೆ. ಇದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ. ಇದಿರೋದು ಅಗ್ರಹಾರದಲ್ಲಿ. ಅಗ್ರಹಾರ ಅಂದರೆ ಆನೇಕಲ್ ಹತ್ರನೇ ಒಂದು ಅಗ್ರಹಾರ ಅಂತಿದೆ. ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂತ ಹಾಕಿದರೆ ನಿಮಗೆ ಈ ಲೊಕೇಶನ್ ಸಿಗುತ್ತೆ. ಇದಂತೂ ತುಂಬಾ ಹಳೆಯ ಕಾಲದ ದೇವಸ್ಥಾನ ಅಂತೆ. ನಾನಿದೇ ಫಸ್ಟ್ ಇಲ್ಲಿಗೆ ಬಂದಿದ್ದಿದ್ದು. ಬಟ್ ಪ್ರೀವಿಯಸ್ಲಿ ಅಮ್ಮ, ನಮ್ಮ ಮನೆಯವರು ಎಲ್ಲ ಬಂದಿದ್ದರು. ಇಲ್ಲಿನ ದೇವರಿಗೆ ದರ್ಶನ ಹಾಗೆ ಹೊರಗಡೆಯಿಂದ ಡೆಕೋರೇಷನ್ ಅಂತೂ ಹಬ್ಬ, ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಮಾಡಿದರು. ಇದೇ ಫಸ್ಟ್ ನಾನು ಈ ಥರ ಡೆಕೋರೇಷನ್ ನೋಡಿದ್ದು. ಎಷ್ಟು ಚೆನ್ನಾಗಿ ಮಾಡಿದರು ಅಂತಂದರೆ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಕ್ಯಾಮ್ರಾ ಎಷ್ಟು ಜಸ್ಟಿಸ್ ಮಾಡ್ತಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನೋಡೋಕ್ಕಂತೂ ಕಣ್ಣಿಗೆ ಹಬ್ಬನೇ ಅಂತ ಹೇಳ್ಬೋದು. ಇಶಾ ಅಂತೂ ಇಳದೇ ಇಲ್ಲ, ನನಗೆ ಕೋಪ ಬಂದಿತ್ತು, ಬೈದೆ. ಆಮೇಲೆ ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಓಹೋ ಡೆಕೋರೇಷನ್ ಎಲ್ಲ ಸಖತ್ತಾಗಿದೆ ಅಂತ ನೋಡಿಬಿಟ್ಟು ಇಲ್ಲಿ ಇಳಿದ್ಲು. ಇಲ್ಲಿ ಮಾಡಿದ್ದ ಶಿವಲಿಂಗನ ಒಂದು ಸ್ಟ್ಯಾಚ್ಯೂಗೆ ಬೊಟ್ಟು ಎತ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಬಿಟ್ಟು ದೇವ್ರ ಹಣೆಯಲ್ಲಿರೋ ಬೊಟ್ಟನ್ನ ಎತ್ಕೊಂಡು ಇಟ್ಕೊಳ್ಳೋಣ ಅಂತ ಟ್ರೈ ಮಾಡ್ತಿದ್ಲು. ಅದು ಪೇಂಟ್ ಮಾಡಿದ್ದಾರೆ ಅಮ್ಮ, ಅದು ಬರಲ್ಲ ಅಂತ ಹೇಳಿದ್ಮೇಲೆ ಸುಮ್ಮನಾದ್ಲು. ಒಂದೊಂದು ಸತಿ ಮಕ್ಕಳು ಎಷ್ಟು ಕ್ಯೂಟ್ ಅನ್ನಿಸ್ತಾರೆ, ಒಂದೊಂದು ಸತಿ ಅಷ್ಟೇ ಇರಿಟೇಟಿಂಗ್ ಆಗುತ್ತೆ. ದೊಡ್ಡೋಳಾಗಿದೆಯಾ ಮಗಳೇ, ನಡ್ಕೊಂಡು ಬಾ, ಕ್ರೌಡ್ ಇರೋ ಜಾಗದಲ್ಲಿ ಎತ್ಕೊತೀನಿ, ಕ್ರೌಡ್ ಇಲ್ಲದೆ ಇರೋ ಜಾಗದಲ್ಲಿ ನಡ್ಕೊಂಡು ಬಾ ಮಗಳೇ ಅಂದರೆ ಓಹೋ ಇಲ್ಲ, ಎತ್ಕೋ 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 ಅಂತ ಎತ್ತಿಸ್ಕೊಂಡೇ ಇದ್ಲು. ಸ್ವಲ್ಪ ಕೋಪ ಬಂತು, ಸ್ವಲ್ಪ ಏನು ಜಾಸ್ತಿನೇ ಕೋಪ ಬಂತು. ಬಟ್ ಏನು ಮಾಡೋಕ್ಕಾಗಲ್ಲ ಮಕ್ಕಳು ಅನ್ನೋದಕ್ಕೆ ಸುಮ್ಮನಾದ್ವಿ. ನೆಕ್ಸ್ಟು ಇಲ್ಲಿ ಕಾಶಿ ವಿಶ್ವನಾಥರ ದೇವಸ್ಥಾನದ ಒಳಗಡೆ, ಇದು ದೇವಸ್ಥಾನದ ಮುಖ್ಯ ಪ್ರಾಂಗಣ. ಇಲ್ಲಿ ದೇವಸ್ಥಾನ ಹತ್ರ ಬರೋಷ್ಟೊತ್ತಿಗೆ ಫ್ರಂಟಲ್ಲಿ ಫಸ್ಟು ಗಣೇಶ ಕಾಣಿಸ್ತಾರೆ. ವಿದ್ಯಾಗಣಪತಿಯ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಈಶ್ವರನ ದರ್ಶನ, ಅಂದರೆ ಕಾಶಿ ವಿಶ್ವನಾಥೇಶ್ವರನ ದರ್ಶನನ ಮಾಡ್ಕೊಳ್ತೀವಿ. ಇಲ್ಲೆಲ್ಲ ಫ್ರೂಟ್ಸಲ್ಲಿ ಅಲಂಕಾರ ಮಾಡಿದರು. ಇದನ್ನೆಲ್ಲ ನೋಡಿ ಈಶಾ ನನಗೆ ಆ ಫ್ರೂಟ್ ಕೊಡಿಸು, ನಂಗೆ ಈ ಫ್ರೂಟ್ ಕಿತ್ಕೊಡು ಅಂತ ಕೇಳ್ತಿದ್ಲು. Cute but very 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 annoying ಅಂತ ಅನ್ನಿಸ್ತಾ ಇತ್ತು. ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಜೊತೆಯಲ್ಲಿ ನಮ್ಮ ಈಶಾ ಕಿತಾಪತಿ ಕೂಡ ಅಷ್ಟೇ ಇತ್ತು. ಈಗ ನೋಡಿ, ಕಬ್ಬಿದ್ರೆ ಮಮ್ಮಿ ಕಬ್ಬು ಬೇಕು, ಕಬ್ಬು ಕಿತ್ಕೊಡು ಅಂತ ಕೇಳೋದು. ಹಾಗೆ ಜೋಳ ಕಾಣಿಸಿತ್ತು, ಜೋಳ ಕಿತ್ಕೊಡು ಅಂತ ಹೇಳೋದು. ಹೀಗೆ ಒಂದಷ್ಟು ಕೇಳ್ತಾನೇ ಇದ್ಲು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವು ಸುಮ್ಮನಾದ್ವಿ, ಸ್ವಲ್ಪ ಸಮಾಧಾನ ಮಾಡಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ತೀರ್ಥ ಪ್ರಸಾದ ವಿನಿಯೋಗ ಕೂಡ ಇತ್ತು. ತೀರ್ಥ ತಗೊಂಡು ಆಚೆ ಬಂದಮೇಲೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅದಾದಮೇಲೆ ದೇವಸ್ಥಾನದಿಂದ ಆಚೆ ಬರೋಷ್ಟೊತ್ತಿಗೆ ಒಂದಷ್ಟು ಈ ಫೌಂಟೇನ್ ಎಲ್ಲ ಮಾಡಿದರು. ಇದಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಇದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದರೆ ಇಲ್ಲಿ ಸ್ಟೇಜ್ ಹಾಕಿ ಇಲ್ಲಿ ಭರತನಾಟ್ಯಂ ಪ್ರೋಗ್ರಾಮ್ಸ್ನ ನಡೆಸ್ತಾಯಿದ್ರು. ಭರತನಾಟ್ಯಂ ಅಂತ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಈಶಾ ನಾನು ಮಾಡ್ತೀನಿ, ಇಲ್ಲೇ ಇರೋಣ ಮಮ್ಮಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅಂದ್ಕೊಂಡೇ ಇದ್ಲು. ಅವಳ ಖುಷಿಗೋಸ್ಕರ ಇನ್ನೊಂದು ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ಲೇ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. Thank you so much for watching.